ವೀಕ್ಷಕರೇ, ಇಂದು ದೇಶಾದ್ಯಂತ 7 ರಾಜ್ಯಗಳ ವಿಧಾನಸಭಾ 13 ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಉಪಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಈ ಮುಖಾಂತರ ಪಶ್ಚಿಮ ಬಂಗಾಳದ 4 ಕ್ಷೇತ್ರಗಳು, ಹಿಮಾಚಲ ಪ್ರದೇಶದ 3 ವಿಧಾನಸಭಾ ಕ್ಷೇತ್ರಗಳು, ಉತ್ತರಾಖಂಡ್ನ 2 ವಿಧಾನಸಭಾ ಕ್ಷೇತ್ರಗಳು, ಬಿಹಾರ್, ಪಂಜಾಬ್, ಮಧ್ಯಪ್ರದೇಶ ಮತ್ತು ತಮಿಳುನಾಡಿಗೆ ಸಂಬಂಧಪಟ್ಟಾಗೆ ಒಟ್ಟಾರೆಯಾಗಿ 13 ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಉಪಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಈ ಮುಖಾಂತರ 13 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರ ಯಾರ ಬಲ ಹೆಚ್ಚಿಸಿಕೊಂಡಿದ್ದಾರೆ, ಯಾರ್ಯಾರು ಸೋತಿದ್ದಾರೆ ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಪ್ರಸ್ತುತ ಟ್ರೆಂಡ್ನ ಪ್ರಕಾರ ಅನ್ನುವಂಥದ್ದು ಈ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಾಗೆ ಪಶ್ಚಿಮ ಬಂಗಾಳದಲ್ಲಿ 4ಕ್ಕೆ 4 ಕ್ಷೇತ್ರಗಳನ್ನು ಜಯಗಳಿಸಿದೆ TMC ಅನ್ನುವಂಥದ್ದು. ಅಲ್ಲಿ 3 ಕ್ಷೇತ್ರಗಳನ್ನು BJP ಕಳೆದುಕೊಂಡಿದೆ ಅನ್ನುವಂಥದ್ದು ಗಮನಾರ್ಹ ಸಂಗತಿ ಸ್ನೇಹಿತರೆ. ಅದೇ ರೀತಿ ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಹಿಮಾಚಲ ಪ್ರದೇಶದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ 2 ಕ್ಷೇತ್ರವನ್ನು ಗೆದ್ದುಕೊಂಡಿದ್ರೆ BJP ಕೇವಲ 1 ಕ್ಷೇತ್ರಕ್ಕೆ ಮಾತ್ರ ತನ್ನ ಗೆಲುವನ್ನು ಸೀಮಿತ ಮಾಡಿಕೊಂಡಿದೆ. ಈ ಮುಖಾಂತರ ಹಿಮಾಚಲ ಪ್ರದೇಶದಲ್ಲಿ ಎಲ್ಲೋ ಒಂದು ಕಡೆ ಸುಖ್ಬೀರ್ ಸಿಂಗ್ ಸರ್ಕಾರ ಎಲ್ಲೋ ಬೀಳುತ್ತೆ ಅಂತ ಹೇಳಲಾಗ್ತಾ ಇತ್ತು. ಯಾಕಂದರೆ ಫೆಬ್ರವರಿಯಲ್ಲಿ ನಡೆದಿರ್ತಕ್ಕಂಥ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಅಭಿಷೇಕ್ ಮನು ಸಂಘ್ರಿಯ ವಿರುದ್ಧ ಕಾಂಗ್ರೆಸ್ನ 6 MLAಗಳು ಅವರ ವಿರೋಧವಾಗಿ ಮತ ಚಲಾಯಿಸಿದ್ದ ಕಾರಣ ಎಲ್ಲೋ ಒಂದು ಕಡೆ ಸುಖ್ಬೀರ್ ಸಿಂಗ್ ಅವರ ಸರ್ಕಾರ ಬಹುಮತವನ್ನು ಕಳೆದುಕೊಂಡಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಎಲ್ಲ ಬೆಳವಣಿಗೆಯ ನಂತರ, ಉಪಚುನಾವಣೆಗಳ ನಂತರ ಕಾಂಗ್ರೆಸ್ನ ಒಂದು ಹಿಮಾಚಲ ಪ್ರದೇಶದ ಸರ್ಕಾರದ ಬಹುಮತ 40ಕ್ಕೇರಿದೆ. ಈ ಮುಖಾಂತರ 69 ವಿಧಾನಸಭಾ ಕ್ಷೇತ್ರವನ್ನು ಹೊಂದಿರತಕ್ಕಂತಹ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ ಸರ್ಕಾರ ಸುಭದ್ರವಾಗಿದೆ ಅಂತಲೇ ಕೂಡ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇದರ ಜೊತೆ ಜೊತೆಗೆ ಉತ್ತರಾಖಂಡ್ನ ಒಂದು ವಿಧಾನಸಭೆಗೆ ಸಂಬಂಧಪಟ್ಟ ಒಂದು ಫಲಿತಾಂಶವನ್ನು ಗಮನಿಸಿದಾಗ ಅಲ್ಲಿ ಕೂಡ ಉತ್ತರಾಖಂಡ್ನಲ್ಲಿ ಕೂಡ 2ಕ್ಕೆ 2 ಕ್ಷೇತ್ರಗಳನ್ನು ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅಲ್ಲೂ ಕೂಡ ಒಂದು ರೀತಿ BJP ಆಡಳಿತ ಇರುವಂತಹ ಈ ಒಂದು ಉತ್ತರಾಖಂಡ್ನಲ್ಲಿ BJPಗೆ ಅತಿ ದೊಡ್ಡ ಆಘಾತವನ್ನು ಮತದಾರ ಕೊಟ್ಟಿದ್ದಾನೆ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ. ಅದ್ರ ಜೊತೆ ಜೊತೆಗೆ ಬಿಹಾರದಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ವಿಶಿಷ್ಟವಾಗಿರುವಂತಹ ಒಂದು ಫಲಿತಾಂಶ ಕೊಡುವುದರಲ್ಲಿ ಬಿಹಾರದ ಮತದಾರ ಎಕ್ಸ್ಪರ್ಟ್ ಆಗಿದ್ದಾನೆ. ಈ ಮುಖಾಂತರ ರುಪೌಲಿ ವಿಧಾನಸಭಾ ಕ್ಷೇತ್ರದಿಂದ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರುವಂತಹ ಶಂಕರ್ ಸಿಂಗ್ ಅವರು ಜಯಭೇರಿ ಬಾರಿಸುವ ಮುಖಾಂತರ ಪಕ್ಷಾಂತರಗಳಿಗೆ ಒಂದು ರೀತಿಯಂಥ ಪಾಠವನ್ನು ಕಲಿಸಿದ್ದಾರೆ ಅನ್ನುವಂಥದ್ದು. ಇನ್ನು ಪಂಜಾಬ್ನಲ್ಲಿ ಪಂಜಾಬ್ನ ಜಲಂಧರ್ ವಿಧಾನಸಭಾ ಕ್ಷೇತ್ರದಲ್ಲಿ ಆ್ಯಪ್ನ ಅಭ್ಯರ್ಥಿಯಾಗಿರುವಂತಹ ಮೊಹಿಂದರ್ ಭಗತ್ ಅವರು ಗೆಲ್ಲುವ ಮುಖಾಂತರ ಎಲ್ಲ ಒಂದು ಕಡೆ ಪಂಜಾಬ್ನಲ್ಲಿ ಆ್ಯಪ್ನ ಒಂದು ಸ್ಟ್ರೆಂತ್ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಮಧ್ಯಪ್ರದೇಶದಲ್ಲೂ ಕೂಡ BJP ಅಭ್ಯರ್ಥಿ ಗೆಲ್ಲುವ ಮುಖಾಂತರ ಅಲ್ಲಿ ಕೂಡ ಆಪರೇಷನ್ ಕಮಲದ ಮುಖಾಂತರ ಕಾಂಗ್ರೆಸ್ ತನ್ನ ಒಂದು ಕ್ಷೇತ್ರವನ್ನು ಕಳೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ತಮಿಳುನಾಡಿನಲ್ಲಿ ಕೂಡ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಉಪಚುನಾವಣೆ ನಡೀತು. ಈ ಮುಖಾಂತರ ಆಡಳಿತಾರೂಢ DMK ಆ ಕ್ಷೇತ್ರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿರ್ತಕ್ಕಂತಹ 13 ಕ್ಷೇತ್ರಗಳ ಒಂದು ಟ್ರೆಂಡನ್ನು ಗಮನಿಸಿದಾಗ ಕಾಂಗ್ರೆಸ್ 4 ಕ್ಷೇತ್ರಗಳನ್ನ ಗೈನ್ ಮಾಡಿಕೊಂಡಿದೆ, BJP 2 ಕ್ಷೇತ್ರವನ್ನು ಗೆದ್ದಿದೆ.
ಪಶ್ಚಿಮ ಬಂಗಾಳದಲ್ಲಿ TMC 4 ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದರೆ, AAP ಆ್ಯಪ್ಗೆ ಒಂದು ಕ್ಷೇತ್ರವನ್ನು ಗೆದ್ದಿದೆ ಮತ್ತು DMK ಕೂಡ ಒಂದು ಕ್ಷೇತ್ರವನ್ನು ಗೆದ್ದುಕೊಂಡಿದೆ. ಇವರುಗಳ ಜೊತೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿರುವಂತಹ, ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಬಿಹಾರದ ರುಪೌಲಿ ವಿಧಾನಸಭಾ ಕ್ಷೇತ್ರದಿಂದ ಶಂಕರ್ ಸಿಂಗ್ ಅವರು ಒಂದು ಕ್ಷೇತ್ರವನ್ನು ಗೆಲ್ಲುವ ಮುಖಾಂತರ ಒಟ್ಟಾರೆಯಾಗಿ 13 ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಉಪಚುನಾವಣೆಯಲ್ಲಿ ಮೇಜರ್ ಗೈನಿಂಗ್ ಆಗಿ ಕಾಂಗ್ರೆಸ್ ಕಾಣಸಿಗ್ತಾ ಇದೆ. ಅದರ ಜೊತೆಗೆ TMC ಕೂಡ ಮೇಜರ್ ಗೈನ್ ಆಗಿ ಕಾಣಸಿಗ್ತಾ ಇದೆ. BJP 2 ಕ್ಷೇತ್ರಗಳಿಗೆ ಮಾತ್ರ ಸೀಮಿತವಾಗಿದೆ. ಈ ಮುಖಾಂತರ ಹೀನಾಯವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ DMK ಮತ್ತು ಆಪ್ ಎರಡು ಪಕ್ಷಗಳು ಕೂಡ ತಲಾ ಒಂದೊಂದು ಕ್ಷೇತ್ರಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಆ್ಯಂಡ್ ದಯವಿಟ್ಟು ಯಾರೇನು ಈ Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much.